So interesting facts of Deve Gowda once again continue ಆಗುತ್ತೆ ಸ್ನೇಹಿತರೆ. ಆ್ಯಸ್ ಯೂಶುವಲ್ 1994ರಲ್ಲಿ 115 ಸ್ಥಾನನ ತಗೊಳ್ತಾರೆ. ಅದಾದಮೇಲೆ ಮತ್ತೆ ಜಟಾಪಟಿ. ಯಾರ್ಯಾರಿಗೆ ಅಂದರೆ ನಮ್ಮ ರಾಮಕೃಷ್ಣ ಹೆಗ್ಡೆ ಅವ್ರಿಗೆ, ದೇವೇಗೌಡರಿಗೆ. ರಾಮಕೃಷ್ಣ ಹೆಗ್ಡೆ ಅವರು ಅವಾಗಲೂ ನಾನೇ ಮುಖ್ಯಮಂತ್ರಿ ಆಗಬೇಕು, ಅದು ಇದು ಅಂತ ಎಲ್ಲ ಇದು ಮಾಡಿದ್ರು. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಹೋಗಿತ್ತು. ಬಟ್ ಒಕ್ಕಲಿಗರು ತುಂಬ ಪ್ರಮಾಣದಲ್ಲಿ ವೋಟ್ ಹಾಕಿದ್ರು because of ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಕೊನೆಗೆ ಅದು ಯಾವ ಮಟ್ಟಕ್ಕೆ ಬರುತ್ತೆ ಅಂತ ಅಂದರೆ, ಇಡೀ ರಾಮನಗರದ ನಾವು ರಾಮನಗರದ ಕ್ಷೇತ್ರದ ಜನ ವಿಧಾನಸೌಧಕ್ಕೆ ಹೋಗಿ ಗಲಾಟೆ ಮಾಡಿ ಅಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದಂಥ ದೇವೇಗೌಡರು ಕೊನೆಗೂ ಅವ್ರ ಹೆಸರು ಘೋಷಣೆ ಆಗುತ್ತೆ. ರಾಮಕೃಷ್ಣ ಹೆಗಡೆ ಅವ್ರ ಬಗ್ಗೆ ಗೌರವ ಇದೆ, ಬಟ್ ಅವರು ದೊಡ್ಡ ಮನ್ಸು ಮಾಡಿ ಅವಾಗ ಬಿಟ್ಕೊಟ್ಟಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. So finally 1994 Deve Gowda become a chief minister of Karnataka. Hi, hello, ನಮಸ್ಕಾರ. As usual this is yours Karthik. So ಸ್ನೇಹಿತರೆ, 1994ನೇ ಇಸ್ವಿಲಿ 135, 115 ಬಂದಂಥ ಜನತಾದಳ ಕೊನೆಗೂ ಸರ್ಕಾರನ ರಚನೆ ಮಾಡುತ್ತೆ ದೇವೇಗೌಡರ ನೇತೃತ್ವದಲ್ಲಿ. ಕೊನೆಗೂ ಗಲಾಟೆ ಮಾಡಿ ರಾಮನಗರದ ಜನತೆ ವಿಧಾನಸೌಧಕ್ಕೆ ಹೋಗಿ ತದನಂತರದಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಆ್ಯಂಡ್ then ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಗಳನ್ನ ಒಳ್ಳೊಳ್ಳೆ ಜನಕ್ಕೆ ಕೊಡ್ತಾರೆ. ಸೊ ಸಿದ್ದರಾಮಯ್ಯ ಅವ್ರಿಗೆ ಫೈನಾನ್ಸು, PGR Scindia ಗೃಹ, ಹೀಗೆ ಆ 10 ಹಲವಾರು ಪೋರ್ಟ್ಫೋಲಿಯೋಗಳನ್ನ ಕೊಡ್ತಾರೆ. ಬಟ್ ಮುಂದೆ ದೇವೇಗೌಡರಿಗೆ ಅದೃಷ್ಟ ಒಲ್ದು ಬರುತ್ತೋ ಅಥವಾ ಇನ್ನೊಂದಾಗುತ್ತೋ ಗೊತ್ತಿಲ್ಲ. ಪ್ರಧಾನಮಂತ್ರಿ ಹೇಗಾಗ್ತಾರೆ ಅದನ್ನು ಹೇಳ್ತೀನಿ. ಬಟ್ 94ರಿಂದ 96 ಅಂದರೆ ಒಂದು ವರ್ಷ 2 ತಿಂಗಳು ಅನಿಸುತ್ತೆ, ತುಂಬ ಒಳ್ಳೆ ಆಡಳಿತ ಕೊಡ್ತಾರೆ. ಬಹುಶಃ ಅವರು ಪ್ರಧಾನಮಂತ್ರಿ ಆಗದೆ ಇದ್ದರೆ ಅಂಥ ಸಂದರ್ಭದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗ್ಬೋದಿತ್ತೇನೋ ಅಂತ ನನ್ನ ಅಭಿಪ್ರಾಯ. ನಮಸ್ಕಾರ. ಹಾಯ್, ಹಲೋ, ನಮಸ್ಕಾರ. As usual this is yours Karthik ಮೈಸೂರಿಂದ. ಸೊ ಸ್ನೇಹಿತರೆ, interesting facts of Deve Gowda continue ಆಗುತ್ತೆ. ಸೊ 96ನೇ ಇಸ್ವಿಲಿ ಒನ್ಸ್ ಅಗೇನ್ ಲೋಕಸಭಾ ಎಲೆಕ್ಷನ್ ಬರುತ್ತೆ. ಅಲ್ಲಿವರೆಗೆ ಮುಖ್ಯಮಂತ್ರಿ ಆಗಿರ್ತಾರೆ. ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ್ಯಸ್ ಯೂಶುವಲ್ ಕಾವೇರಿ ಸಮಸ್ಯೆ ಬರುತ್ತೆ. ಸುಪ್ರೀಂ ಕೋರ್ಟಿಂದ ನೀರು ಬಿಡಬೇಕು ಅಂತ ಆಗುತ್ತೆ. ಆಗ ನಮ್ಮ ದೇವೇಗೌಡರು ಒಬ್ಬ ಮುಖ್ಯಮಂತ್ರಿ ಆಗಿ ಅಥವಾ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ದೇವೇಗೌಡರು ಅಲ್ಲಿ ಡ್ಯಾಮ್ಗಳನ್ನ ಸ್ಟಡಿ ಮಾಡೋದಕ್ಕೆ ತಾವೇ ಹೋಗಿ ಒಂದು ಪ್ರೈವೇಟ್ ಕಾರ್ನ ಮಾಡಿ ಎಲ್ಲ ಡ್ಯಾಮ್ದಲ್ಲಿ ಏನೇನಿದೆ ಎಲ್ಲವನ್ನು ಕಲೆಕ್ಟ್ ಮಾಡಿ, ಯಾವ್ಯಾವ ಜಲಾಶಯದಲ್ಲಿ ಎಷ್ಟೆಷ್ಟಿದೆ, ಮೆಟ್ಟೂರು ಜಲಾಶಯದಲ್ಲಿ ಎಷ್ಟಿದೆ, ಏನು ಎತ್ತ, ಇಡೀ ತಮಿಳ್ನಾಡು ಚಿತ್ರಣವನ್ನು ಸುಪ್ರೀಂ ಕೋರ್ಟ್ಗೆ ಕೊಡ್ತಾರೆ. ಸೊ ಸುಪ್ರೀಂ ಕೋರ್ಟ್ಗೆ ಕೊಟ್ಟಂಥ ಸಂದರ್ಭದಲ್ಲಿ ತಮಿಳ್ನಾಡು ಸರ್ಕಾರಕ್ಕೆ ಚೀಮಾರಿ ಹಾಕಿ ನಮ್ಮ ನೀರನ್ನು ನಮಗೆ ಉಳಿಸ್ತಾರೆ. So this is the real hero of Deve Gowda.
So interesting facts of Deve Gowda once again continue ಆಗುತ್ತೆ ಸ್ನೇಹಿತರೆ. ಆ್ಯಸ್ ಯೂಶುವಲ್ 1994ರಲ್ಲಿ 115 ಸ್ಥಾನನ ತಗೊಳ್ತಾರೆ. ಅದಾದಮೇಲೆ ಮತ್ತೆ ಜಟಾಪಟಿ. ಯಾರ್ಯಾರಿಗೆ ಅಂದರೆ ನಮ್ಮ ರಾಮಕೃಷ್ಣ ಹೆಗ್ಡೆ ಅವ್ರಿಗೆ, ದೇವೇಗೌಡರಿಗೆ. ರಾಮಕೃಷ್ಣ ಹೆಗ್ಡೆ ಅವರು ಅವಾಗಲೂ ನಾನೇ ಮುಖ್ಯಮಂತ್ರಿ ಆಗಬೇಕು, ಅದು ಇದು ಅಂತ ಎಲ್ಲ ಇದು ಮಾಡಿದ್ರು. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಹೋಗಿತ್ತು. ಬಟ್ ಒಕ್ಕಲಿಗರು ತುಂಬ ಪ್ರಮಾಣದಲ್ಲಿ ವೋಟ್ ಹಾಕಿದ್ರು because of ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಕೊನೆಗೆ ಅದು ಯಾವ ಮಟ್ಟಕ್ಕೆ ಬರುತ್ತೆ ಅಂತ ಅಂದರೆ, ಇಡೀ ರಾಮನಗರದ ನಾವು ರಾಮನಗರದ ಕ್ಷೇತ್ರದ ಜನ ವಿಧಾನಸೌಧಕ್ಕೆ ಹೋಗಿ ಗಲಾಟೆ ಮಾಡಿ ಅಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದಂಥ ದೇವೇಗೌಡರು ಕೊನೆಗೂ ಅವ್ರ ಹೆಸರು ಘೋಷಣೆ ಆಗುತ್ತೆ. ರಾಮಕೃಷ್ಣ ಹೆಗಡೆ ಅವ್ರ ಬಗ್ಗೆ ಗೌರವ ಇದೆ, ಬಟ್ ಅವರು ದೊಡ್ಡ ಮನ್ಸು ಮಾಡಿ ಅವಾಗ ಬಿಟ್ಕೊಟ್ಟಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. So finally 1994 Deve Gowda become a chief minister of Karnataka. Hi, hello, ನಮಸ್ಕಾರ. As usual this is yours Karthik. So ಸ್ನೇಹಿತರೆ, 1994ನೇ ಇಸ್ವಿಲಿ 135, 115 ಬಂದಂಥ ಜನತಾದಳ ಕೊನೆಗೂ ಸರ್ಕಾರನ ರಚನೆ ಮಾಡುತ್ತೆ ದೇವೇಗೌಡರ ನೇತೃತ್ವದಲ್ಲಿ. ಕೊನೆಗೂ ಗಲಾಟೆ ಮಾಡಿ ರಾಮನಗರದ ಜನತೆ ವಿಧಾನಸೌಧಕ್ಕೆ ಹೋಗಿ ತದನಂತರದಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಆ್ಯಂಡ್ then ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಗಳನ್ನ ಒಳ್ಳೊಳ್ಳೆ ಜನಕ್ಕೆ ಕೊಡ್ತಾರೆ. ಸೊ ಸಿದ್ದರಾಮಯ್ಯ ಅವ್ರಿಗೆ ಫೈನಾನ್ಸು, PGR Scindia ಗೃಹ, ಹೀಗೆ ಆ 10 ಹಲವಾರು ಪೋರ್ಟ್ಫೋಲಿಯೋಗಳನ್ನ ಕೊಡ್ತಾರೆ. ಬಟ್ ಮುಂದೆ ದೇವೇಗೌಡರಿಗೆ ಅದೃಷ್ಟ ಒಲ್ದು ಬರುತ್ತೋ ಅಥವಾ ಇನ್ನೊಂದಾಗುತ್ತೋ ಗೊತ್ತಿಲ್ಲ. ಪ್ರಧಾನಮಂತ್ರಿ ಹೇಗಾಗ್ತಾರೆ ಅದನ್ನು ಹೇಳ್ತೀನಿ. ಬಟ್ 94ರಿಂದ 96 ಅಂದರೆ ಒಂದು ವರ್ಷ 2 ತಿಂಗಳು ಅನಿಸುತ್ತೆ, ತುಂಬ ಒಳ್ಳೆ ಆಡಳಿತ ಕೊಡ್ತಾರೆ. ಬಹುಶಃ ಅವರು ಪ್ರಧಾನಮಂತ್ರಿ ಆಗದೆ ಇದ್ದರೆ ಅಂಥ ಸಂದರ್ಭದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗ್ಬೋದಿತ್ತೇನೋ ಅಂತ ನನ್ನ ಅಭಿಪ್ರಾಯ. ನಮಸ್ಕಾರ. ಹಾಯ್, ಹಲೋ, ನಮಸ್ಕಾರ. As usual this is yours Karthik ಮೈಸೂರಿಂದ. ಸೊ ಸ್ನೇಹಿತರೆ, interesting facts of Deve Gowda continue ಆಗುತ್ತೆ. ಸೊ 96ನೇ ಇಸ್ವಿಲಿ ಒನ್ಸ್ ಅಗೇನ್ ಲೋಕಸಭಾ ಎಲೆಕ್ಷನ್ ಬರುತ್ತೆ. ಅಲ್ಲಿವರೆಗೆ ಮುಖ್ಯಮಂತ್ರಿ ಆಗಿರ್ತಾರೆ. ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ್ಯಸ್ ಯೂಶುವಲ್ ಕಾವೇರಿ ಸಮಸ್ಯೆ ಬರುತ್ತೆ. ಸುಪ್ರೀಂ ಕೋರ್ಟಿಂದ ನೀರು ಬಿಡಬೇಕು ಅಂತ ಆಗುತ್ತೆ. ಆಗ ನಮ್ಮ ದೇವೇಗೌಡರು ಒಬ್ಬ ಮುಖ್ಯಮಂತ್ರಿ ಆಗಿ ಅಥವಾ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ದೇವೇಗೌಡರು ಅಲ್ಲಿ ಡ್ಯಾಮ್ಗಳನ್ನ ಸ್ಟಡಿ ಮಾಡೋದಕ್ಕೆ ತಾವೇ ಹೋಗಿ ಒಂದು ಪ್ರೈವೇಟ್ ಕಾರ್ನ ಮಾಡಿ ಎಲ್ಲ ಡ್ಯಾಮ್ದಲ್ಲಿ ಏನೇನಿದೆ ಎಲ್ಲವನ್ನು ಕಲೆಕ್ಟ್ ಮಾಡಿ, ಯಾವ್ಯಾವ ಜಲಾಶಯದಲ್ಲಿ ಎಷ್ಟೆಷ್ಟಿದೆ, ಮೆಟ್ಟೂರು ಜಲಾಶಯದಲ್ಲಿ ಎಷ್ಟಿದೆ, ಏನು ಎತ್ತ, ಇಡೀ ತಮಿಳ್ನಾಡು ಚಿತ್ರಣವನ್ನು ಸುಪ್ರೀಂ ಕೋರ್ಟ್ಗೆ ಕೊಡ್ತಾರೆ. ಸೊ ಸುಪ್ರೀಂ ಕೋರ್ಟ್ಗೆ ಕೊಟ್ಟಂಥ ಸಂದರ್ಭದಲ್ಲಿ ತಮಿಳ್ನಾಡು ಸರ್ಕಾರಕ್ಕೆ ಚೀಮಾರಿ ಹಾಕಿ ನಮ್ಮ ನೀರನ್ನು ನಮಗೆ ಉಳಿಸ್ತಾರೆ. So this is the real hero of Deve Gowda.
ಹಾಯ್, ಹಲೋ, ನಮಸ್ಕಾರ. As usual, this is yours Mysuru Karthik. So interesting facts of ದೇವೇಗೌಡರು ಮತ್ತೆ ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. 94ರಲ್ಲಿ ಮುಖ್ಯಮಂತ್ರಿ ಆದಂಥ ದೇವೇಗೌಡರು 96ರಲ್ಲಿ ನಮ್ಮ ದೇಶದ ಲೋಕಸಭಾ ಚುನಾವಣೆ ಬರುತ್ತೆ. ಸೊ ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಜನತಾದಳ ಸರ್ಕಾರ ಅಧಿಕಾರದಲ್ಲಿದ್ದರಿಂದ 17 ಸೀಟುಗಳನ್ನ ಗೆಲ್ಲಿಸ್ಕೊಟ್ಟಂಥ ಕೀರ್ತಿ ದೇವೇಗೌಡರಿಗೆ ಸಿಗುತ್ತೆ. ಆದರೆ ಕೇಂದ್ರದಲ್ಲಿ ಯಾವುದೇ ಒಂದು ಪಕ್ಷಕ್ಕೂ ಬಹುಮತ ಬರೋದಿಲ್ಲ. ಸೊ ಆವಾಗ ಅಲ್ಲಿ ಯುನೈಟೆಡ್ ಫ್ರಂಟ್ ಅಂತ ಮಾಡಿಕೊಂಡು ಎಲ್ಲರೂ ಸೇರಿ ಸರ್ಕಾರ ರಚಿಸಬೇಕು ಅಂತ ಕಾಂಗ್ರೆಸ್ ನೇತೃತ್ವದಲ್ಲಿ ಒಂದು ಪ್ಲ್ಯಾನ್ ರೆಡಿ ಆಗುತ್ತೆ. ಪ್ಲ್ಯಾನ್ ರೆಡಿ ಆದಂಥ ಸಂದರ್ಭದಲ್ಲಿ ಯಾರನ್ನ ಪ್ರಧಾನಮಂತ್ರಿ ಮಾಡಬೇಕು, ಹೇಗೆ ಮಾಡಬೇಕು ಅಂದಾಗ ಮುಂದೆ ಏನಾಗುತ್ತೆ ಅದನ್ನು ಹೇಳ್ತೀನಿ.